ಇನ್ನು ಧರ್ಮಸ್ಥಳ ಪ್ರಕರಣದಲ್ಲಿ ಸಿಲುಕಿಕೊಂಡಿದ್ದಂತಹ ಚಿನ್ನಯ್ಯ ಜೈಲಿನಿಂದ ಹೊರ ಬಂದ ಮೇಲೆ ಐವರ ವಿರುದ್ಧವಾಗಿ ದೂರನ್ನ ನೀಡಿದ್ದಾರೆ. ಇವರೆಲ್ಲರ ಹೆಸರುಗಳು ಸಹ ಓಡಾಟ ಆಗ್ತಾ ಇತ್ತು. ಇದೇ ವಿಚಾರವಾಗಿ ಈಗ ಜೈಲಿನಿಂದ ಹೊರ ಬಂದಿರುವಂತಹ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಈ ಐವರ ವಿರುದ್ಧವಾಗಿ ದೂರನ್ನ ನೀಡಿದ್ದಾರೆ. ತನಗೆ ಜೀವ ಬೆದರಿಕೆ ಇದೆ, ತನಗೆ ಮತ್ತು ತನ್ನ ಪತ್ನಿ ಇಬ್ಬರಿಗೂ ಕೂಡ ರಕ್ಷಣೆ ನೀಡಬೇಕು ಎನ್ನುವಂತಹ ರೀತಿಯಲ್ಲಿ ಅರ್ಜಿಯನ್ನು ಸಲ್ಲಿಸಿ ಇವರ ಐವರ ವಿರುದ್ಧವಾಗಿ ದೂರನ್ನು ಕೂಡ ಸಲ್ಲಿಸಿರುವಂತದ್ದು. ಈಗಾಗಲೇ ಏನು ಧರ್ಮಸ್ಥಳ ಪ್ರಕರಣ ಸಾಕಷ್ಟು ಸದ್ದನ್ನ ಮಾಡಿತ್ತು, ಏನು ಸಾಕಷ್ಟು ಸಂಚಲನವನ್ನೇ ಮೂಡಿಸಿತ್ತು. ಈ ಒಂದು ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಮಹೇಶ್ ತಿಮರೋಡಿ ಆಗಿರ್ಬೋದು ಮತ್ತು ಗಿರೀಶ್ ಮಟ್ಟಣ್ಣವರಾಗಿರ್ಬೋದು, ಎಂ ಡಿ ಸಮೀರ್ ಆಗಿರ್ಬೋದು, ಇವರೆಲ್ಲರೂ ಸಹ ಇವರ ಈ ಒಂದು ಧರ್ಮಸ್ಥಳ ಪ್ರಕರಣದಲ್ಲಿ ಭಾಗಿಯಾಗಿದ್ರು ಎನ್ನುವಂಥದ್ದು ಏನು ಮಾಹಿತಿ ಏನಿದೆ, ಇದರಲ್ಲಿ ಪ್ರಮುಖ ಆರೋಪಿಯಾಗಿ ಪ್ರಮುಖ ದೂರುದಾರನಾಗಿಯೂ ಸಹ ಚಿನ್ನಯ್ಯ ಅವರು ಒಂದು ಒಂದಿಷ್ಟು ಸಾಕ್ಷ್ಯಗಳನ್ನು ತೋರಿಸ್ತೀನಿ ಎನ್ನುವಂತಹ ನಿಟ್ಟಿನಲ್ಲಿ ನೂರಾರು ಶವಗಳನ್ನ ನಾನು ಹೂತಿಟ್ಟಿದ್ದೇನೆ ಎನ್ನುವಂತಹ ರೀತಿಯಲ್ಲಿ ದೂರುದಾರನಾಗಿ ಮತ್ತು ಸಾಕ್ಷ್ಯಾಧಾರನಾಗಿ ಅವರೇ ಬಂದಿದ್ರು. ಅವರು ಬಂದು ಸಾಕಷ್ಟು ಏನು ಯಾವ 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 ಸ್ಥಳದಲ್ಲಿ ಒಂದಿಷ್ಟು ಕುರುಹುಗಳಿದ್ದಾವೆ, ಯಾವ್ಯಾವ ಸ್ಥಳದಲ್ಲಿ ನಾನು ವ್ಯಕ್ತಿಗಳನ್ನ ಹೂತಿಟ್ಟಿದ್ದೇನೆ, ಶವಗಳನ್ನ ಹೂತಿಟ್ಟಿದ್ದೇನೆ ಎನ್ನುವಂಥ ರೀತಿಯಲ್ಲಿ ಅವರು ಬಂದು ಒಂದಿಷ್ಟು ಶವಗಳನ್ನ ಹೊರ ತೆಗೆಸ್ಕೊ ತೆಗೆಯೋದಕ್ಕೆ ಸಾಕಷ್ಟು ಪ್ರಯತ್ನವನ್ನ ಪಟ್ಟರು. ಆದ್ರೆ ಈ ಒಂದು ಪ್ರಕರಣದಲ್ಲಿ ಧರ್ಮಸ್ಥಳದ ಆ ಶವ ಹೂತಿಟ್ಟಿರುವಂತಹ ಕೊಲೆ ಶವ ಹೂತಿಟ್ಟಿರುವಂತಹ ಕೇಸ್ನ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಚಿನ್ನಯ್ಯ ಇಷ್ಟು ದಿನಗಳ ಕಾಲ ಶಿವಮೊಗ್ಗದ ಏನ್ ಜೈಲಿನಲ್ಲಿ ಕಾರಾಗೃಹದಲ್ಲಿ ಅವರು ಏನು ಇದ್ರು, ಈಗಾಗಲೇ ಅವರು ಹೊರ ಬಂದ ಹೊರ ಬಂದ ನಂತರ ಈಗ ಮಹೇಶ್ ತಿಮರೋಡಿ ಆಗಿರ್ಬೋದು ಮತ್ತು ಎಂ ಡಿ ಸಮೀರ್ ಸೇರಿದಂತೆ ಐವರ ವಿರುದ್ಧವಾಗಿ ಚಿನ್ನಯ್ಯ ಅವರು ದೂರನ್ನು ನೀಡಿದ್ದಾರೆ.